ಪಾಂಡವರು ಹಸ್ತಿನಾಪುರದಲ್ಲಿ ದೀರ್ಘಕಾಲ ಆಳ್ವಿಕೆ ನಡೆಸಿದರು. ಅವರು ಯುಧಿಷ್ಠಿರನ ರಾಜನ ಅಡಿಯಲ್ಲಿ ಶ್ರೀಕೃಷ್ಣನ ರಕ್ಷಣೆಯಲ್ಲಿ ಆಳಿದರು. ಆದರೆ ಪ್ರಭು ಭೂಮಿಯನ್ನು ಸಂಪೂರ್ಣವಾಗಿ ತೊರೆದಾಗ ಅವರು ನಿರಾಶೆಗೊಂಡು ಹಿಮಾಲಯಕ್ಕೆ ತೆರಳಿ ತಪಸ್ಸು ಮತ್ತು ತಪಸ್ಸಿನ ಜೀವನವನ್ನು ನಡೆಸಿದರು. ಪಾಂಡವ ರಾಜಕುಮಾರ ಅರ್ಜುನನ ಮೊಮ್ಮಗ ಪರೀಕ್ಷಿತನನ್ನು ಹಸ್ತಿನಾಪುರದ ಸಿಂಹಾಸನದ ಮೇಲೆ ಕೂರಿಸಲಾಯಿತು. ಅವರು ಬುದ್ಧಿವಂತ ಮತ್ತು ಉದಾತ್ತ ಆಡಳಿತಗಾರರಾಗಿದ್ದರು ಮತ್ತು ತಮ್ಮ ಜನರ ಕಲ್ಯಾಣಕ್ಕಾಗಿ ಶ್ರಮಿಸಿದರು. ಒಂದು ದಿನ ಅವನು ಸರಸ್ವತಿ ನದಿಯ ದಡದಲ್ಲಿ ಅಡ್ಡಾಡುತ್ತಿದ್ದಾಗ ಒಂದು ವಿಚಿತ್ರ ದೃಶ್ಯವನ್ನು ಕಂಡನು.
ನಿಲ್ಲಿಸು! ಇದೇನು ಕೀಳು ಕೃತ್ಯ? ನನ್ನ ಭೂಮಿಯಲ್ಲಿ ಈ ನಿರಪರಾಧಿ ಪ್ರಾಣಿಗಳಿಗೆ ಹಿಂಸೆ ನೀಡಲು ನಿನಗೆ ಧೈರ್ಯ ಹೇಗೆ ಬಂತು?
ನೀನು ಯಾರು ನನ್ನ ಕೆಲಸಕ್ಕೆ ಅಡ್ಡಿಪಡಿಸಲು? ಈ ಪಶುಗಳು ನನಗೆ ಏನೂ ಇಲ್ಲ.
ನಾನು ಹಸ್ತಿನಾಪುರದ ರಾಜ ಪರೀಕ್ಷಿತ. ಈ ಅನ್ಯಾಯಕ್ಕೆ ನಿನಗೆ ಮರಣದಂಡನೆಯೂ ಆಗಬಹುದು.
ಓ ಮಹಾನ್ ರಾಜನೇ, ಇವನನ್ನು ರಕ್ಷಿಸಿ. ಧರ್ಮವನ್ನು ಈ ಯಾತನೆಯಿಂದ ಬಿಡಿಸಿ.
ಓ ರಾಜನೇ, ಈ ಯಾತನೆ, ಇದರ ಕಾರಣ ನನಗೆ ತಿಳಿದಿಲ್ಲ.
ಮಾತನಾಡು ಪವಿತ್ರ ಪ್ರಾಣಿಯೇ, ನಿನ್ನ ಮೂರು ಕಾಲುಗಳು ಹೇಗೆ ಕಳೆದು ಹೋದವು? ಈ ದುಃಖಕ್ಕೆ ಕಾರಣ ಯಾರು? ನೀನು ಕೆಡುಕನೇ, ಈ ಪವಿತ್ರ ಪ್ರಾಣಿಗಳಿಗೆ ಹಾನಿ ಮಾಡಲು ಧೈರ್ಯ ಮಾಡಿದೆಯಾ? ನಿನ್ನ ಹೆಸರನ್ನು ಹೇಳು, ಇಲ್ಲವೇ ನನ್ನ ಕತ್ತಿ ನಿನ್ನನ್ನು ಕೊನೆಗೊಳಿಸುವುದು.
ರ ಶಕ್ತಿಶಾಲಿ ರಾಜನೇ, ನಾನು ಕೇವಲ ಸಾಮಾನ್ಯ ಮನುಷ್ಯನಾಗಿದ್ದೇನೆ. ನನ್ನನ್ನು ಕ್ಷಮಿಸಿ, ನಾನು ಬೇಡಿಕೊಳ್ಳುತ್ತೇನೆ.
ಸಾಮಾನ್ಯ. ನಿನ್ನ ಕೃತ್ಯಗಳು ನಿನ್ನ ಕ್ರೂರತೆಯನ್ನು ಬಯಲಿಗೆ ತರುತ್ತವೆ. ಈ ಪ್ರಾಣಿಗಳು ನನ್ನ ರಕ್ಷಣೆಯಲ್ಲಿವೆ ಮತ್ತು ನೀನು ಇದಕ್ಕೆ ಉತ್ತರಿಸಬೇಕು.
ಓ ರಾಜನೇ, ನಿಮ್ಮ ಉಪಸ್ಥಿತಿಯು ನಮಗೆ ಆಶಾಕಿರಣವನ್ನು ತಂದಿದೆ. ಕಳೆದು ಹೋದದ್ದನ್ನು ಮರಳಿ ಸ್ಥಾಪಿಸಿ.
ನ್ಯಾಯ, ಓ ರಾಜನೇ, ನನ್ನ ಗಾಯಗಳ ಹಿಂದಿನ ಸತ್ಯವನ್ನು ಕಂಡುಕೊಳ್ಳಿ.
ಮಾತನಾಡು ಪ್ರಾಣಿಯೇ ಮತ್ತು ಈ ಯಾತನೆಯ ಕಾರಣವನ್ನು ತಿಳಿಸು, ಇಲ್ಲವೇ ನನ್ನ ಕೋಪವು ನಿನ್ನನ್ನು ಭಸ್ಮ ಮಾಡುವುದು.
ಓ ರಾಜ ಪರೀಕ್ಷಿತರೇ, ನನ್ನ ಯಾತನೆಯ ಕಾರಣವನ್ನು ನೀವು ಕೇಳುತ್ತೀರಿ. ನನಗೆ ಸಂಪೂರ್ಣ ಸತ್ಯ ತಿಳಿದಿಲ್ಲ. ಕೆಲವರು ಹೇಳುತ್ತಾರೆ, ಜೀವಿಗಳು ತಮ್ಮ ಅಜ್ಞಾನದಿಂದ ಸುಖ ದುಃಖವನ್ನು ತಾವೇ ರಚಿಸಿಕೊಳ್ಳುತ್ತಾರೆ. ಇತರರು ಇದು ಪೂರ್ವಕರ್ಮಗಳ ಫಲವೆಂದು ಹೇಳುತ್ತಾರೆ. ನಾನು ಒಡೆದು ನಿಂತಿದ್ದೇನೆ, ಸತ್ಯವೇನೆಂದು ಖಚಿತವಿಲ್ಲ.
ಮಾತನಾಡುವ ಎತ್ತು, ನಿನ್ನ ಮಾತುಗಳಲ್ಲಿ ಇಂತಹ ಬುದ್ಧಿವಂತಿಕೆ. ನೀನು ಸಾಮಾನ್ಯ ಪ್ರಾಣಿಯಲ್ಲ. ಇನ್ನೂ ತಿಳಿಸು, ಇದರಿಂದ ನಾನು ನ್ಯಾಯವನ್ನು ನೀಡಬಹುದು.
ಇವನು ಧರ್ಮವೇ ಓ ರಾಜನೇ. ಮತ್ತು ನಾನು ಭೂಮಿತಾಯಿ ಈ ಯುಗದಲ್ಲಿ ಕಳೆದುಹೋದ ಗುಣಗಳಿಗಾಗಿ ಕಣ್ಣೀರು ಸುರಿಸುತ್ತಿದ್ದೇನೆ.
ಧರ್ಮ ಮತ್ತು ಭೂಮಿತಾಯಿ. ಈಗ ನನಗೆ ಅರ್ಥವಾಯಿತು. ಈ ಕ್ರೂರತೆಯು ಸಾಮಾನ್ಯ ಕೃತ್ಯವಲ್ಲ, ಇದು ಸದ್ಗುಣಗಳ ಮೇಲಿನ ದಾಳಿಯಾಗಿದೆ.
ನಾನು.
ಇಂತಹ ಪ್ರಾಣಿಗಳಿಗೆ ಹಾನಿ ಮಾಡಲು ಉದ್ದೇಶಿಸಲಿಲ್ಲ, ಮಹಾನ್ ರಾಜನೇ.
ನೀನು ಧರ್ಮವೇ, ಸದ್ಗುಣಗಳ ಸ್ವರೂಪ. ನಿನ್ನ ನಾಲ್ಕು ಕಾಲುಗಳು ಶುದ್ಧತೆ, ತಪಸ್ಸು, ದಾನ ಮತ್ತು ಸತ್ಯ ಮೂರೂ ಕಳೆದು ಹೋಗಿವೆ. ಕೇವಲ ಸತ್ಯವೊಂದೇ ಉಳಿದಿದೆ ಮತ್ತು ಈ ಕೆಡುಕನು ಇದನ್ನು ನಾಶಮಾಡಲು ಬಯಸಿದ್ದನು.
ನೀವು ಸ್ಪಷ್ಟವಾಗಿ ಕಾಣುತ್ತೀರಿ, ಓ ರಾಜನೇ, ಕಲಿಯುಗವು ಸಮೀಪಿಸುತ್ತಿದೆ ಮತ್ತು ನಾನು ಇದರ ಭಾರದಿಂದ ಕುಸಿಯುತ್ತಿದ್ದೇನೆ.
ಆದರೆ ನೀವು, ಪರೀಕ್ಷಿತರೇ, ನಮ್ಮ ರಕ್ಷಕರು. ಕಳೆದುಹೋದದ್ದನ್ನು ಮರಳಿ ಸ್ಥಾಪಿಸಬಹುದೇ?
ನೀನು ಕಲಿಯೇ, ಕಬ್ಬಿಣದ ಯುಗದ ಆತ್ಮ, ಕ್ರೂರತೆ ಮತ್ತು ಅಸತ್ಯದ ಸಂಕೇತ. ನಿನ್ನ ಸಮಯ ಇನ್ನೂ ಬಂದಿಲ್ಲ, ಆದರೆ ಧರ್ಮವನ್ನು ನಾಶಮಾಡಲು ನಾನು ನಿನಗೆ ಅವಕಾಶ ನೀಡುವುದಿಲ್ಲ.
ಕರುಣೆ, ಮಹಾನ್ ರಾಜನೇ, ನಾನು ಕೇವಲ ದೇವರ ಇಚ್ಛೆಯ ದಾಸನಾಗಿದ್ದೇನೆ. ಮುಂದಿನ ಯುಗದ ಆಡಳಿತಗಾರನಾಗಿ ನೇಮಕವಾಗಿದ್ದೇನೆ. ರ ಶಕ್ತಿಶಾಲಿ ಪರೀಕ್ಷಿತರೇ, ನನ್ನ ಪ್ರಾಣವನ್ನು ಉಳಿಸಿ. ದೇವರು ನನ್ನನ್ನು ಕಲಿಯುಗದ ಆಡಳಿತಗಾರನನ್ನಾಗಿ ಮಾಡಿದ್ದಾರೆ. ಇದು ಕ್ರೂರತೆ ಮತ್ತು ಅಸತ್ಯದಿಂದ ತುಂಬಿರುತ್ತದೆ. ನಾನು ಕೇವಲ ಅವರ ಇಚ್ಛೆಯನ್ನು ಪಾಲಿಸುತ್ತೇನೆ.
ರಾಜನಾದವನು ಶರಣು ಕೇಳಿದ ಯಾವುದೇ ಜೀವಿಯನ್ನು ಕೊಲ್ಲಲಾರನು, ನೀನಂತಹ ಕೆಡುಕನಾದರೂ ಸಹ. ಆದರೆ ನಿನ್ನನ್ನು ಜೀವಂತವಾಗಿಡಲು ಏಕೆ?
ನಾನು ಕೇವಲ ನನ್ನ ನಿಯತಿಯನ್ನು ಪಾಲಿಸಲು ಬೇಡಿಕೊಳ್ಳುತ್ತೇನೆ. ವ ರಾಜನೇ, ಕಲಿಯುಗವು ಬರುತ್ತಿದೆ ಮತ್ತು ನಾನು ಅದರಲ್ಲಿ ವಾಸಿಸಬೇಕು.
ಅವನು ಸತ್ಯವನ್ನು ಹೇಳುತ್ತಾನೆ, ಓ ರಾಜನೇ. ಅವನ ಸಮಯ ನಿಯತವಾಗಿದೆ, ಆದರೆ ನಿಮ್ಮ ನ್ಯಾಯವು ಅವನ ವ್ಯಾಪ್ತಿಯನ್ನು ಸೀಮಿತಗೊಳಿಸಬಹುದು.
ಮಾರ್ಗದರ್ಶನ ಮಾಡಿ ಪರೀಕ್ಷಿತರೇ, ಇದರಿಂದ ಕತ್ತಲೆಯ ಯುಗದಲ್ಲಿಯೂ ಧರ್ಮವು ದೃಢವಾಗಿರಲಿ.
ನಿನ್ನ ವಿನಮ್ರತೆಯು ನನ್ನನ್ನು ಸ್ಪರ್ಶಿಸುತ್ತದೆ ಕಲಿಯೇ, ಆದರೆ ನನ್ನ ಆಡಳಿತದಲ್ಲಿ ನೀನು ಸ್ವತಂತ್ರವಾಗಿ ಸಂಚರಿಸಲಾರೆ. ಕಲಿಯೇ, ನಾನು ನಿನ್ನ ಪ್ರಾಣವನ್ನು ಉಳಿಸುತ್ತೇನೆ, ಆದರೆ ನೀನು ನನ್ನ ರಾಜ್ಯದಿಂದ ಗಡಿಪಾರಾಗಿರುವೆ. ನಾನು ಆಳುವವರೆಗೆ ನಿನ್ನನ್ನು ಇಲ್ಲಿ ಕಾಣಬಾರದು, ಇಲ್ಲವೇ ನನ್ನ ಕತ್ತಿ ನಿನ್ನನ್ನು ಕಂಡುಕೊಳ್ಳುವುದು.
ಆದರೆ ಮ ರಾಜನೇ, ನಾನು ಎಲ್ಲಾದರೂ ವಾಸಿಸಬೇಕು. ದಯವಿಟ್ಟು ನನಗೆ ಒಂದು ಸ್ಥಳವನ್ನು ನೀಡಿ, ನಾನು ಬೇಡಿಕೊಳ್ಳುತ್ತೇನೆ. ಸರಿ, ನೀನು ಜೂಜಿನ ಮನೆಗಳಲ್ಲಿ, ಮದ್ಯಪಾನದ ಸ್ಥಳಗಳಲ್ಲಿ, ಮಹಿಳೆಯರ ಮತ್ತು ಪ್ರಾಣಿಗಳ ಮೇಲೆ ಕ್ರೂರತೆಯಿರುವ ಕಡೆಗಳಲ್ಲಿ ಮತ್ತು ಚಿನ್ನವನ್ನು ದುರಾಸೆಯಿಂದ ಸಂಗ್ರಹಿಸುವ ಜಾಗಗಳಲ್ಲಿ ವಾಸಿಸಬಹುದು. ಅಸತ್ಯ, ಅಹಂಕಾರ, ಈರ್ಷ್ಯೆ, ಶತ್ರುತ್ವ ಮತ್ತು ಕಾಮದ ಕ್ಷೇತ್ರಗಳಲ್ಲಿ ನೀನು ಕಲವಂತನಾಗಬಹುದು, ಆದರೆ ಬೇರೆಲ್ಲೂ ಇಲ್ಲ.
ನ್ಯಾಯಯುತ ತೀರ್ಪು, ಓ ರಾಜನೇ. ನೀವು ಕತ್ತಲೆಯನ್ನು ಬಂಧಿಸಿದ್ದೀರಿ ಮತ್ತು ನಮಗೆ ಆಶಾದಾಯಕವಾಗಿದೆ.
ಭೂಮಿತಾಯಿಯು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾಳೆ, ಪರೀಕ್ಷಿತರೇ, ಉಳಿದ ಸದ್ಗುಣಗಳನ್ನು ರಕ್ಷಿಸಿದ್ದಕ್ಕಾಗಿ.
ನಾನು ವಿಧೇಯನಾಗಿರುತ್ತೇನೆ, ಮ ರಾಜನೇ. ಆದರೆ ನನ್ನ ಸಮಯ ಬರಲಿದೆ.
ಮಾ ಧರ್ಮವೇ, ನಾನು ನಿನ್ನ ರಕ್ಷಣೆಯ ಸಂಕಲ್ಪವನ್ನು ತೆಗೆದುಕೊಳ್ಳುತ್ತೇನೆ. ಶುದ್ಧತೆ, ತಪಸ್ಸು ಮತ್ತು ದಾನವು ನಿನಗೆ ಮರಳಿ ಬರಲಿ, ಇದರಿಂದ ಸತ್ಯವು ದೃಢವಾಗಿರಲಿ.
ನಿಮ್ಮ ಸಂಕಲ್ಪವು ನನಗೆ ಬಲವನ್ನು ನೀಡುತ್ತದೆ, ಓ ರಾಜನೇ. ನಿಮ್ಮ ಬುದ್ಧಿವಂತಿಕೆಯಿಂದ ಸದ್ಗುಣಗಳು ಇನ್ನೂ ಬದುಕಬಹುದು.
ಭೂಮಿತಾಯಿಯು ಈಗ ಸುಗಮವಾಗಿ ಉಸಿರಾಡುತ್ತಾಳೆ, ಪರೀಕ್ಷಿತರೇ. ನಿಮ್ಮ ನ್ಯಾಯವು ಗಾಯಗಳನ್ನು ಗುಣಪಡಿಸುತ್ತದೆ.
ನನ್ನನ್ನು ಅನುಸರಿಸುವವರೆಲ್ಲರಿಗೂ ತಿಳಿಯಲಿ, ಕಲಿಯು ವಾಸಿಸುವ ಸ್ಥಳಗಳಿಂದ ಜೂಜು, ಕ್ರೂರತೆ, ದುರಾಸೆ ಮತ್ತು ಅಸತ್ಯ ದೂರವಿರಿ. ಒಟ್ಟಾಗಿ ನಾವು ಧರ್ಮದ ಕಾಲುಗಳನ್ನು ಮರಳಿ ಸ್ಥಾಪಿಸುತ್ತೇವೆ ಮತ್ತು ಈ ಭೂಮಿಯನ್ನು ಶುದ್ಧವಾಗಿಡುತ್ತೇವೆ.